Hi friends, welcome to Vilasini hobbies channel. ಇವತ್ತು ಶುಕ್ರವಾರ. ಶುಕ್ರವಾರ ದಿನ ಹೇಗಿರುತ್ತೆ, ನಮ್ಮ ಮನೇಲಿ ಏನೆಲ್ಲ ಆಯಿತು ಅನ್ನೋದನ್ನು ಹೇಳ್ತೀನಿ ಆಯಿತಾ. ಪೂರ್ತಿ ವಿಡಿಯೋ ನೋಡಿ, ನೀವು ಕೊನೆ ತನಕ ನೋಡಬೇಕು. ಹಾಗೆ ಇಲ್ಲಿ ತುಂಬ ಮಳೆ ಗೊತ್ತಾ, ನಮ್ಮ ಸಿರ್ಸಿಯಲ್ಲಂತೂ ತುಂಬ ಅಂದರೆ ತುಂಬ ಮಳೆ, ಎಲ್ಲ ಕಡೆಯೂ ಮಳೆ ಇದೆ. ಆದರೆ ಇಲ್ಲಿ ತುಂಬ ಕತ್ತಲು ಕತ್ತಲು, ಬೆಳಿಗ್ಗೆಯಿಂದ ಸಂಜೆ ತನಕನೂ ಮಳೆ, ಅಷ್ಟು ಮಳೆ ಇದೆ. ಹಾಗೆ ಮಕ್ಕಳಿಗೆಲ್ಲ ರಜೆ ಇದೆ ಅಲ್ವಾ, ಅಂದರೆ ಇವತ್ತು ನಾನು ಬೆಳಿ ಏಳೋದೇ ಲೇಟ್ ಆಗುತ್ತೆ ರಜೆ ಇದ್ದಾಗ. ಹಾಗೆ ಬಾಗಿಲಿಗೆಲ್ಲ ರಂಗೋಲಿ ಹಾಕ್ತಾ ಇದ್ದೀನಿ. ನಾನು ಇದೇ ರೀತಿ ರಂಗೋಲಿ ಹಾಕೋದು, ಆರಾಮಾಗಿ ಎದ್ಕೊಂಡು ಮಾಡ್ತಾ ಇದ್ದೀನಿ. ಅಂದರೆ ಸ್ಕೂಲ್ ಇದ್ದರೆ ಏನಾಗುತ್ತೆ ಗೊತ್ತಾ, ಬೆಳಿಗ್ಗೆ ಬೇಗ ಬೇಗ ಮಾಡ್ಕೋಬೇಕು. ಅಂದರೆ ಏಳು ಗಂಟೆ ಒಳಗಡೆ ಎಲ್ಲ ಮುಗ್ದಿರಬೇಕು, ಈ ರೀತಿ ಕೆಲಸ ಎಲ್ಲ ಮುಗ್ದಿರಬೇಕು. ನಂತರ ನನಗೆ ಒಳಗಡೆ ಏಳರಿಂದ ಎಂಟು ಗಂಟೆ ಒಳಗಡೆಗೆ ಊಟಕ್ಕೆ ತಿಂಡಿಗೆಲ್ಲ ರೆಡಿ ಮಾಡೋದಿರತ್ತಲ್ವ, ಅದಕ್ಕೆ ಹಾಗೆ ಇಲ್ಲೆಲ್ಲ ರಂಗೋಲಿ ಹಾಕ್ತಾ ಇದ್ದೀನಿ. ನಾನು ಇದೇ ರೀತಿ ರಂಗೋಲಿ ಹಾಕೋದು ಸಿಂಪಲಾಗೇ ಇರುತ್ತೆ, ನೀಟಾಗಿ ಇರುತ್ತೆ. ಇದು ನಾನು ಯಾವುದೇ ರೀತಿಯ ರಂಗೋಲಿ ಪುಡಿಯನ್ನು ಬಳಸ್ತಾ ಇಲ್ಲ. ಇದು ಒಂದು ಮಣ್ಣು, ಜೇಡಿ ಮಣ್ಣು. ಅಂದರೆ ಮ ಅಲ್ಲಿ ಗುಡ್ಡ ಬೆಟ್ಟದಲ್ಲೆಲ್ಲ ಇರುತ್ತೆ, ಇಲ್ಲೂ ಬಾವಿಯೊಳಗೆಲ್ಲ ಇರುತ್ತಲ್ವ ಅದು ಜೇಡಿ ಮಣ್ಣು, ಬಿಳೀದಾಗೆ ಇರುತ್ತೆ ನೋಡಿ ಅದು. ಅದರದ್ದು ಉಂಡೆನೂ ಕೂಡ ಸಿಗತ್ತೆ, ಉಂಡೆ ಮಾಡಿ ಮಾರ್ತಾರೆ ಕೆಲವೊಂದು ಕಡೆ, ಹಳ್ಳಿ ಕಡೆ ಎಲ್ಲ ಸಿಗತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ಇದು ನಾನು ಈಗ ರಂಗೋಲಿ ಹಾಕಿದ್ನಲ್ವ, ಈಗ ಒಂದು ರೀತಿ ಲೈಟ್ ಲೈಟಾಗಿ ಕಾಣುತ್ತೆ. ಅದು ಒಣಗಿದ ನಂತರ ತುಂಬಾ ಚೆಂದ ಕಾಣುತ್ತೆ ಗೊತ್ತಾ, ತುಂಬಾ ಚೆಂದ ಕಾಣುತ್ತೆ ನೋಡಲಿಕ್ಕೂ. ಹಾಗೆ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಣ್ಣಿಂದ ನಾವು ರಂಗೋಲಿ ಹಾಕೋದು. ಈ ರಂಗೋಲಿ ಪುಡಿ ಬರುತ್ತೆ, ಅದು ಏನು ಗೊತ್ತಾ, ಕಲ್ಲಿಂದು ಜರಿ ಅನಿಸುತ್ತೆ ಅದು, ಎಲ್ಲ ಮನೆಯೆಲ್ಲ ರಾಡಿ ಆಗುತ್ತೆ, ಅದು ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಆದರೆ ಇದು ತುಂಬಾ ಬೆಸ್ಟು ಇದು. ಹಾಗೆ ನಾನು ಇಲ್ಲೆಲ್ಲ ರಂಗೋಲಿ ಹಾಕ್ತಾ ಇದ್ದೀನಿ. ರಂಗೋಲಿ ಹಾಕಿ ಕುಂಕುಮ ಮತ್ತು ಹಳದಿ ಪೌಡ್ರು ಕೂಡ ಹಾಕ್ತೀನಿ. ಯಾಕೆ ಗೊತ್ತಾ, ಕೆಟ್ಟ ದೃಷ್ಟಿ ಎಲ್ಲ ಬಾಗಿಲಿಗೆ ಹಾಕಬೇಕು ನಾವು, ಕೆಟ್ಟ ದೃಷ್ಟಿ ಬೀಳಲ್ಲ, ಅದಕ್ಕೆ ಈ ರೀತಿ ಹಾಕೋದು. ಹಾಗೆ ಇವತ್ತು ಇಲ್ಲಿ ಮಳೆ ಅಂದರೆ ತುಂಬ ತುಂಬ ಚಳಿ ಇದೆ ಗೊತ್ತಾ, ಚಳಿ ಅಂದರೆ ತುಂಬ ಚಳಿ. ನಿಮ್ಮ ಕಡೆನೂ ಮಳೆ ಇದೆಯಾ? ಕಮೆಂಟ್ ಮೂಲಕ ಹೇಳಿ, ಓಕೆನಾ? ಎಲ್ಲ ಕಡೆನೂ ಮಳೆ ಇದೆ. ಹಾಗೆ ಈಗ ಹೊರಗಡೆ ಹೋಗುವ ಹಾಗೆ ಇಲ್ಲ ಅಲ್ವಾ, ತುಂಬ ಅನಾಹುತಗಳೆಲ್ಲ ಆಗ್ತಾ ಇದೆ. ಮಣ್ಣು ಮಣ್ಣು ಮಣ್ಣಿಂದ, ನೀರಿಂದ, ಹೀಗೆ ಮಳೆಯಿಂದೆಲ್ಲ ಅನಾಹುತ ಆಗ್ತಾ ಇದೆ ಗೊತ್ತಾ. ಚಂದ ಕಾಣುತ್ತೆ ಗೊತ್ತಾ ಈ ರೀತಿ ರಂಗೋಲಿ, ತುಂಬಾ ಸಖತ್ತಾಗಿರುತ್ತೆ ಇದು. ನೋಡಲಿಕ್ಕೆ ಸಿಂಪಲು, ಆದರೂ ತುಂಬಾ ಚೆನ್ನಾಗಿರುತ್ತೆ. ಅದು ಈ ಜೇಡಿ ಮಣ್ಣಿಂದ ಮಾಡ್ತಾರಲ್ವ, ಇನ್ನೂ ಚೆನ್ನಾಗಿರುತ್ತೆ. ಒಂದು ರೀತಿ ಸ್ಮೆಲ್ ಇರುತ್ತೆ, ನೈಸಾದ ನೈಸಾಗೇ ಇರುತ್ತೆ. ಯಾವುದೇ ರೀತಿಯ ಪೌಡ್ರ್ ಆ ಕಡೆ ಈ ಕಡೆ ಹೋಗೋದು ಹೀಗೆಲ್ಲ ಆಗಲ್ಲ. ನಾನು ನೋಡಿ ಇದೇ ರೀತಿ ಹಳದಿ ಪೌಡ್ರ್ ಹಾಕ್ತೀನಿ, ಆಚೆಗೆ ಈಚೆಗೆ ಕುಂಕುಮ ಹಚ್ತೀನಿ. ದೃಷ್ಟಿ ಬೀಳಲ್ಲ ಮನೆಗೆ, ಈ ರೀತಿ ಬಾಗಿಲಿಗೆ ಹಚ್ಚಬೇಕಾಗತ್ತೆ.
ಇದು ಒಳ್ಳೆಯದು ಮನೆಗೆ, ಆಯಿತಾ. ಹಾಗೆ ಇವತ್ತು ನಾನು ಉಪ್ಪಿಟ್ಟು ಅಂದರೆ ಗೋಧಿ ಕಡಿ ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ. ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೆ, ಈಗ ಅದು ಬೇಯ್ತಾ ಇದೆ, ಸಣ್ಣ ಫ್ಲೇಮ್ ಇಟ್ಟಿದ್ನಲ್ವ, ಅಷ್ಟರಲ್ಲಿ ನನಗಿದು ಮುಗಿಯುತ್ತೆ. ನೋಡಿ ಮಳೆ ನೋಡಿ ಹೇಗಿದೆ ಅಂತ. ಅಂಗಳೆಲ್ಲ ಒದ್ದೆ, ಹೊರಗಡೆ ಇನ್ನೂ ನನ್ನ ಕೆಲಸ ಏನೂ ಮಾಡಿಲ್ಲ, ಅಲ್ಲಿ ಹೊರಗಡೆ ಅಲ್ಲೆಲ್ಲ ನೀರು ಹಾಕಲಿಕ್ಕೆ ಹೋಗಿಲ್ಲ, ನಂತರ ಹೋಗ್ತೀನಿ ಮಳೆ ಕಡಿಮೆ ಆದ ನಂತರ. ಈಗ ಇಲ್ಲಿ ಇಲ್ಲಷ್ಟೇ ಮಾಡಿದೆ ನಾನು, ಮನೆ ಒಳಗಡೆ ಅಷ್ಟೇ. ಆಯ್ತಲ್ವಾ, ನೋಡೋಣ ಉಪ್ಪಿಟ್ಟು ನೋಡೋಣ ಯಾವ ರೀತಿ ಆಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ಇದಕ್ಕೆ ಕಡಲೆಕಾಯಿ ಬೀಜ ಹಾಕಬೇಕು, ನಂತರ ಇದು ಏನು ಗೊತ್ತಾ, ಕಡಲೆಬೇಳೆ, ಉದ್ದಿನಬೇಳೆ, ಕ್ಯಾರೆಟು ಇಂಥವೆಲ್ಲ ಹಾಕಬೇಕು. ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಗೊತ್ತಾ. ಆಯಿತು, ಇದು ಆಗ್ತಾ ಬಂತು. ನಾನು ಅದಕ್ಕೆ ಒಂದು ಸಲ ದೇವ್ರ ಕೆಲಸ ಮಾಡ್ಕೋತೀನಿ, ನಂತರ ತಿಂಡಿ ತಿಂದು ನಂತರ ಬಾಕಿ ಕೆಲಸ ಎಲ್ಲ ಮಾಡಬೇಕು. ಅಂದರೆ ಹೊರಗಡೆನೂ ಕೆಲಸ ಇದೆ, ಅಲ್ಲೆಲ್ಲ ಬಾಗ್ಲ ಹತ್ರ ಎಲ್ಲ ತೊಳೆಯೋದಿದೆ, ಇದೆ ಕೆಲಸ. ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟಿಗೆ ಸಕ್ಕರೆ ಹಾಕ್ಕೊಂಡು ತಿನ್ನಬೇಕು. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿರುತ್ತೆ ಒಂದು ರೀತಿ. ಇದು ಗೋಧಿ ಕಡಿ ಉಪ್ಪಿಟ್ಟು ಉಂಟಲ್ವ, ಇದು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಾವು ತುಂಬ ಮಾಡ್ತೀವಿ. ಇದರಲ್ಲಿ ಚಿಕ್ಕದು ದೊಡ್ಡದು ಎಲ್ಲ ಬರುತ್ತೆ ಗೋಧಿ ಕಡಿ. ಗೋಧಿ ರವೆ ಅಂದರೆ ಚಿಕ್ಕದಿರುತ್ತಲ್ವ, ಇದು ಸ್ವಲ್ಪ ಗಟ್ಟಿಗಟ್ಟಿಯಾಗಿರುತ್ತೆ, ಸ್ವಲ್ಪ ದೊಡ್ಡ ಇರುತ್ತೆ, ತುಂಬಾ ಸಖತ್ತಾಗಿರುತ್ತೆ. ಆದರೆ ಇದನ್ನು ನಾವು ಗಡಿಬಿಡಿಯಲ್ಲಿ ಮಾಡುವ ಹಾಗೆ ಇಲ್ಲ, ನಿಧಾನವಾಗಿ ಮಾಡಬೇಕು. ಅಂದರೆ ಅದು ಸಣ್ಣ ಫ್ಲೇಮಲ್ಲಿ ಬೇಯಬೇಕು, ಅನ್ನ ಆಗೋ ರೀತಿಲಿ ಅದು ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕ್ಯಾರೆಟೆಲ್ಲ ಹಾಕಿದ್ನಾ, ಹಾಗೆ ಎಲ್ಲ ಕೆಲಸ ಮುಗೀತಲ್ವ. ಈಗ ಅಡುಗೆ ಮಾಡಲಿಕ್ಕೆ ಬಂದಿದ್ದೆ. ಇವತ್ತು ಏನು ಅಡುಗೆ ಗೊತ್ತಾ, ಇವತ್ತು ಚಿಕನ್ ತಂದಿದ್ದರು. ಎಲ್ಲರೂ ಮನೇಲಿದ್ದಾರಲ್ವ. ಚಿಕನ್ ಅಂದರೆ ಚಿಕನ್ ಗ್ರೇವಿ, ಚಿಕನ್ ಗ್ರೇವಿ ಮಾಡ್ತೀನಿ, ನಂತರ ಗೀ ರೈಸ್ ಮಾಡ್ತೀನಿ. ನೋಡಿ ಮಾಡ್ತಾ ಇದ್ದೀನಿ. ಈಗ ಚಿಕನ್ನಿಗೆಲ್ಲ ಉಪ್ಪು ಹಳದಿ ಪೌಡ್ರ್ ಹಾಕಿದ್ನಲ್ವ, ಎಲ್ಲ ಹಾಕಿ ರೆಡಿ ಇಟ್ಟಿದ್ದೆ. ಹಾಗೆ ಇಲ್ಲಿ ಅಕ್ಕಿ, ಬಾಸುಮತಿ ಅಕ್ಕಿ ಸ್ವಲ್ಪ ನೀರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಒಂದು ಕೆ ಜಿ ಚಿಕನ್ ಇದೆ, ಪೂರ್ತಿ ಗೀ ರೈ ಇದು ಗ್ರೇವಿ ಮಾಡಿರ್ತೀನಿ. ಅಂದರೆ ಈಗ ಒಂದು ಊಟಕ್ಕೆ ಗೀ ರೈಸ್ ಮಾಡ್ತೀನಿ, ರಾತ್ರಿ ಊಟಕ್ಕೆ ಚಪಾತಿ ಮಾಡೋಣ ಅಂತ ಇದೆ. ಎಲ್ಲ ಮಕ್ಕಳು ಮನೇಲಿ ಎಲ್ಲರೂ ಮನೇಲಿದ್ದಾರೆ, ಹೇಳಿದ್ದಾರೆ ನನಗೆ ತುಂಬ ಚೆನ್ನಾಗಿ ಆದರೆ ನನಗೊಂದು ಗಿಫ್ಟ್ ಕೊಡ್ತಾರಂತೆ ಇವತ್ತು. ಏನು ಕೊಡ್ತಾರೋ ಗೊತ್ತಿಲ್ಲ. ತುಂಬ ಚೆನ್ನಾಗಿ ನೀನು ಮಾಡಿದ್ದೆ ಅಂದರೆ ಗೀ ರೈಸ್ ಮತ್ತು ಗ್ರೇವಿ ತುಂಬಾ ಸಖತ್ತಾಗಿರಬೇಕು, ಹಾಗೆ ಮಾಡಿದರೆ ಒಂದು ಗಿಫ್ಟ್ ಕೊಡ್ತೀನಿ ಅಂದಿದ್ದಾರೆ. ನಾನು ಕೇಳಿದೆ ಏನು, ನನಗೊಂದು ಜ್ಯೂಸ್ ಬಾಟ್ಲಿ ಬೇಕು ಅಂತ ಹೇಳಿದೆ. ನೋಡಬೇಕು, ಚೆನ್ನಾಗಾದರೆ ಕೊಡ್ಬೋದು, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ಚೆನ್ನಾಗಿ ಮಾಡೋಣ ಅಂತ ಇದೆ. ಇದಕ್ಕೆ ಏನೇನು ಹಾಕ್ತೀನಿ ಗೊತ್ತಾ, ನಾನು ಎಲ್ಲ ತೆಗೆದಿಡ್ತಾ ಇದ್ದೀನಿ. ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಎಲ್ಲ ಗರಂ ಮಸಾಲೆ ಎಲ್ಲ ಇರುತ್ತಲ್ವ ಅದು, ಕಸೂರಿ ಮೇಥಿ ಎಲ್ಲ ಫ್ರೈ ಮಾಡ್ಕೋಬೇಕು. ಏಲಕ್ಕಿ ಎಲ್ಲ ಹಾಕಿ ಫ್ರೈ ಮಾಡಿ ತುಪ್ಪ ಮತ್ತು ಎಣ್ಣೆ ಹಾಕಿ ಆ ರೀತಿ ಮಾಡ್ಕೋಬೇಕು. ಗೀ ರೈಸ್ ರೆಡಿ ಆಗುತ್ತೆ. ಹಾಗೆ ಇದು ಗ್ರೇವಿ ಮಾಡಲಿಕ್ಕೆ ಎಲ್ಲ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಪೇಸ್ಟ್ ಮಾಡ್ಕೋಬೇಕು. ಇವಿಷ್ಟನ್ನು ಪೇಸ್ಟ್ ಮಾಡ್ಕೋಬೇಕು. ನಂತರ ಮಸಾಲೆ ಬೇಕಂದರೆ ಹಾಕ್ಬೋದು. ನಮಗೇನಾದರೂ ಜಾಸ್ತಿ ಗ್ರೇವಿ ಬೇಕು ಅಂದರೆ ಸ್ವಲ್ಪ ಮಸಾಲೆ ಹಾಕ್ಕೋಬೇಕು. ಇದಕ್ಕೆ ನಾವು ಸ್ವಲ್ಪ ಕಡಿಮೆ ಬೇಕು ಅಂದರೆ ಇದಕ್ಕೆ ಹಸಿಮೆಣಸು ಹಾಕಿ ಪೇಸ್ಟ್ ಮಾಡ್ಕೊಬಿಟ್ರೆ ಆಯಿತು. ಇದಕ್ಕೆ ಮೆಣಸಿನ ಕಾಳು ಹಾಕ್ಕೋಬೇಕು, ಕೊತ್ತಂಬರಿ, ಜೀರಿಗೆ ಮತ್ತು ಗರಂ ಮಸಾಲ ಸಣ್ಣ ಪುಟ್ಟ ಎಲ್ಲ ಹಾಕಬೇಕಲ್ವ, ಜೀರಿಗೆ ಕೊತ್ತಂಬರಿ ಹಾಕ್ಕೋಬೇಕು. ನಿಮಗೆ ಹಸಿಮೆಣಸು ಹಾಕಿ ಗ್ರೇವಿ ಮಾಡಬೇಕು ಅಂದರೆ ಇದಕ್ಕೆ ಮೊದಲೇ ಹಸಿಮೆಣಸು ಹಾಕಿ ಗ್ರೇವಿ ಇದು ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಕಡಿಮೆ, ಜಾಸ್ತಿ ಬೇಕು ಅಂದರೆ ಅದಕ್ಕೆ ಮತ್ತೆ ಮೆಣಸು ಮತ್ತು ಕಾಯಿ ತುರಿ ಎಲ್ಲ ಹಾಕ್ಕೋಬೇಕು. ಅಂದರೆ ಡ್ರೈ ಮೆಣಸು, ಹೀಗೆ ಬ್ಯಾಡಗಿ ಮೆಣಸು. ಹಾಗೆ ಇಲ್ಲಿ ಟೊಮೆಟೊ ಎಲ್ಲ ಆಯಿತು, ಫ್ರೈ ಆಗ್ತಾ ಉಂಟಾ. ಟೊಮೆಟೊ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಚಿ ಫ್ರೈ ಮಾಡಿಕೊಂಡೆ. ಈ ಮಸಾಲೆ ಹಾಕ್ಕೊಂಡು ಒಂದು ಸಲ ಸಣ್ಣ ಫ್ಲೇಮಲ್ಲಿ ಈ ರೀತಿ ಹಸಿ ವಾಸನೆ ಹೋಗಬೇಕು, ಆ ರೀತಿ ಆ ರೀತಿ ಆಗಬೇಕು. ಆ ರೀತಿ ಆಗೋ ರೀತಿ ನಾವು ಸಣ್ಣ ಫ್ಲೇಮಲ್ಲಿ ಈ ರೀತಿ ಹಸಿ ವಾಸನೆ ಹೋಗೋ ರೀತಿಲಿ ಮಾಡ್ಕೋಬೇಕು. ಹಾಗೆ ನಾನು ಇವತ್ತು ಅಂದರೆ ರಾತ್ರಿಗೂ ಬೇಕಲ್ವ ಚಪಾತಿಗೆ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕು ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮಗದ ಬೀಜ ಅಂತಾರಲ್ವ ಅದು, ಸ್ವಲ್ಪ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಇವಿಷ್ಟು ಹಾಕಿ ಮಸಾಲೆ ಮಾಡ್ಕೋತೀನಿ. ನಂತರ ಇದಕ್ಕೆ ಟೊಮೆಟೊ ಹಾಕಿದ್ನಲ್ವ, ಹುಳಿ ಸಾಕಾಗತ್ತೆ. ಬೇಕು ಅಂದರೆ ಸ್ವಲ್ಪ ಹುಳಿ ನೋಡಿ ಹಾಕಬೇಕು. ಅಂದರೆ ಟೊಮೆಟೊ ಹಾಕಿರ್ತೀವಿ, ಅದಕ್ಕೆ ನಾನು ಮೇಲಿಂದ ಲಾಸ್ಟ್ ಹಾಕ್ತೀನಿ ಆಯಿತಾ. ಇದು ಈಗ ಹಸಿ ವಾಸನೆ ಹೋಯ್ತಲ್ವ, ನಂತರ ಚಿಕನ್ ಹಾಕಿ ಚೆನ್ನಾಗಿ ಬೇಯಿಸಬೇಕು.
ಹೌದಾ? ಚೌಕಾಸಿ ಏನಾದರೂ ಬರಬೇಕು. ಅದು ಹೆಂಗೆ
ಆಯಿತು ನೋಡಿ, ಗೀ ರೈಸ್ ರೆಡಿ ಆಯಿತು. ಇದಕ್ಕೆ ನಾನು ಮಾಡುವಾಗ ಸ್ವಲ್ಪ ತುಪ್ಪ ಹಾಕಿದ್ನಲ್ವ, ನಂತರ ಸ್ವಲ್ಪ ಬಿಸಿ ಇದ್ದಾಗಲೇ ಸ್ವಲ್ಪ ತುಪ್ಪ ಹಾಕಿ ಹೀಗೆ ಎಲ್ಲ ತಿರುಗಿಸಿ ಇಡ್ತೀನಿ. ಊಟದ ಟೈಮಲ್ಲಿ ಸರಿಯಾಗುತ್ತೆ. ಆಯಿತು, ಗೀ ರೈಸು ರೆಡಿ. ತುಂಬ ಚೆನ್ನಾಗಾಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ಹಾಕ್ತೀನಿ ಗೀ ರೈಸನ್ನೇ ಯಾವ ರೀತಿ ಮಾಡಬೇಕು ಅಂತ. ನನ್ನ ವಿಡಿಯೋದಲ್ಲಿ ಇದೆ, ನಾನು ಈಗೊಂದು ಐದಾರು ತಿಂಗಳ ಹಿಂದೆ ಮಾಡಿರೋದು ಇದೆ ಗೀ ರೈಸು. ಕಲರ್ ಕಲರ್ ಹಾಕಿ ಎಲ್ಲ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಆ ರೀತಿ ಮಾಡಿದ್ದೆ.
ಹ್ಞೂ.
ಆಯಿತು ನೋಡಿ, ಈ ರೀತಿ ಚಿಕನ್ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಇಷ್ಟೇ ನಿಮಗೆ ಗ್ರೇವಿ ಸಾಕು ಅಂದರೆ ಇಲ್ಲಿಗೆ ಲಾಸ್ಟ್ ಮಾಡ್ಬೋದು. ಇನ್ನೂ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಮಸಾಲ ಹಾಕಿ ಕುದಿಸಬೇಕು, ಅದು ತುಂಬ ಚೆನ್ನಾಗಿರುತ್ತೆ. ಮಗದ ಬೀಜ ಎಲ್ಲ ಹಾಕ್ತೀವಲ್ವ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆ ತೆಂಗಿನಕಾಯಿ ತುರಿನೂ ಹಾಕ್ತೀವಲ್ವ, ಅದು ಕೂಡ ಚೆನ್ನಾಗಿರುತ್ತೆ. ಬ್ಯಾಡಗಿ ಮೆಣಸು ಹಾಕಿದ್ದೆ. ಈ ರೀತಿ ಮಸಾಲ ಮಾಡಿ ಚೆನ್ನಾಗಿ ಕುದಿಸಬೇಕು. ನಂತರ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸಿದರೆ ಗ್ರೇವಿ ರೆಡಿ ಆಗುತ್ತೆ. ನಿಮ್ಗೆ ಹೋಟೆಲ್ ರೀತಿಲಿ ಮಾಡ್ತಾರಲ್ವ, ಅದು ಮಾಡಬೇಕು ಅಂದರೆ ತುಂಬ ಆಯಿಲ್ ಹಾಕ್ತಾರೆ. ಈ ರೀತಿ ಮಸಾಲ ಹಾಕಲ್ಲ, ನಾನು ಮೊದಲು ಹಾಕಿದ್ನಲ್ವ ಪೇಸ್ಟ್ ಹಾಕಿದ್ದೆ ನೋಡಿ, ಅದನ್ನು ಹಾಕಿ ಮಾಡ್ತಾರೆ. ತುಂಬ ಆಯಿಲ್ ಹಾಕ್ತಾರೆ, ಹಾಗೆ ಹಸಿಮೆಣಸಿನ್ಕಾಯಿ ತುಂಬ ಹಾಕ್ತಾರೆ. ಈ ರೀತಿ ಮಾಡ್ಬೋದು. ನಾವು ಅಷ್ಟೆಲ್ಲ ಖಾರ ತಿನ್ನಲ್ಲಲ್ವ, ನಮಗೆ ಸ್ವಲ್ಪ ಮಸಾಲ ಸ್ವಲ್ಪ ಹೋಟೆಲ್ ರೀತಿಲಿ ಇರಬಾರ್ದು, ನಮ್ಮದೇ ಆದ ರೀತಿಲಿ ನಾವು ಈ ರೀತಿ ಮಾಡೋದು. ಗ್ರೇವಿ ಚೆನ್ನಾಗಿರುತ್ತೆ. ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಗೀ ರೈಸಿಗಂತೂ ಸಖತ್ತಾಗಿರುತ್ತೆ, ಹಾಗೆ ಚಪಾತಿಗೂ ಇನ್ನೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಒಂದು ಕೆ ಜಿ ಇದೆ, ನಮಗೂ ತುಂಬ ಜಾಸ್ತಿನೇ ಆಗತ್ತೆ ಇದು. ನಾಳೆಗೂ ಇರ್ಬೋದು ಅನಿಸುತ್ತೆ. ಆಯಿತು, ಇದು ಕುದೀತಾ ಇದೆ, ಚೆನ್ನಾಗಿ ಕುದಿಸಿದರೆ ಆಯಿತು. ಬೇಕು ಅಂದರೆ ಹುಳಿ ಬೇಕು ಅಂದರೆ ಹುಣಸೆಹಣ್ಣನ್ನು ಸ್ವಲ್ಪ ಅಂದರೆ ಬೇಕು ಅಂದರೆ ಹಾಕಬೇಕು, ಇಲ್ಲಾಂದರೆ ಇಲ್ಲ. ಅಂದರೆ ಟೊಮೆಟೊ ಹಾಕಿರ್ತೀವಲ್ವ, ನಾನು ನೋಡ್ತೀನಿ, ಬೇಕು ಅಂದರೆ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ಸ್ವಲ್ಪ ಒಂದೆರಡು ಸ್ಪೂನು ಹುಣಸೆಹಣ್ಣಿನ ನೀರು ಹಾಕಿದರೆ ಸಾಕು ಅನಿಸುತ್ತೆ. ನಂತರ ಉಪ್ಪಾದರೂ ಅಷ್ಟೇ, ಎಷ್ಟು ಬೇಕು ನೋಡಿ ಹಾಕಬೇಕು. ಆಯಿತು, ರೆಡಿ ಆಯಿತಲ್ವ. ಇವತ್ತಂತೂ ಎಲ್ಲರೂ ಮನೇಲಿದ್ದಾರಲ್ವ, ಇದೇ ಊಟ, ಚಿಕನ್ ಮತ್ತು ಗೀ ರೈಸ್. ಏನೋ ಇವತ್ತು ಮಾಡೋಣ ಅಂದ್ಕೊಂಡ್ವಿ. ತುಂಬ ಮಳೆ ಇದೆ ಅಲ್ವಾ, ತುಂಬ ಮಳೆಯಲ್ಲಿ ಬೇಜಾರು ಬರುತ್ತೆ, ಈ ರೀತಿ ಏನಾದರೂ ಮಾಡಬೇಕನ್ಸುತ್ತೆ. ಹಾಗೆ ಊಟ ಮಾಡ್ತಾಯಿದ್ದೀನಿ. ಎಲ್ರಿಗೂ ಊಟಕ್ಕೆ ಹಾಕಿದ್ನಲ್ವ. ನನಗಂತೂ ಈ ಚಿಕನ್ ಪೀಸೆಲ್ಲ ನಾನು ಎಷ್ಟು ಒಂದು ನಾಲ್ಕು ಪೀಸ್ ತಿಂದರೆ ಜಾಸ್ತಿ, ಇಲ್ಲ ಅಂದರೆ ಐದು ಅಷ್ಟೇ, ಅದಕ್ಕೂ ಜಾಸ್ತಿ ತಿನ್ಲಿಕ್ಕೆ ಹೋಗಲ್ಲ, ನನಗೆ ಸೇರಲ್ಲ ಗೊತ್ತಾ. ಅದೇ ಫಿಶ್ ಫ್ರೈ, ಚಿಕನ್ ಕಬಾಬು ಇಂಥವಾದರೆ ಲೆಕ್ಕನೇ ಇಲ್ಲ ಅನ್ಬೋದು, ಎಷ್ಟು ಬೇಕಾದರೂ ಅಷ್ಟು ತಿನ್ಬೋದು. ಹಾಗೆ ಎಲ್ರಿಗೂ ಊಟಕ್ಕೆ ಹಾಕಿದ್ನಲ್ವ, ಊಟ ಮಾಡ್ತಾ ಇದ್ದಾರೆ, ಟೇಸ್ಟ್ ನೋಡ್ತಾ ಇದ್ದಾರೆ. ಹೇಳ್ತಾ ಇದ್ದೀನಿ ಟೇಸ್ಟ್ ನೋಡಿ ಚೆನ್ನಾಗಿದೆ ಅಂದರೆ ನನಗೊಂದು ಗಿಫ್ಟ್ ಕೊಡಬೇಕು. ನನ್ನ ಮಗ ತಲೆ ಮೇಲೆ ಸೌಂಟು ತಂದು ಕೊಡ್ತಾ ಇದ್ದಾನೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಸೌಂಟಲ್ಲಿ ಕೊಡ್ತಾ ಇದ್ದಾನೆ. ಅದೇ ಅಂತೆ ಗಿಫ್ಟು, ತಲೆ ಮೇಲೆ ಕುಟ್ಟೋದು. ಅದೇ ಜ್ಯೂಸ್ ಬಾಟ್ಲಿ ಬರುತ್ತೆ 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 ಚೆನ್ನಾಗಿದೆ ಅಂದ್ರಲ್ವ, ಅದಕ್ಕೆ ಜ್ಯೂಸ್ ಬಾಟ್ಲಿ ನಾಳೆ ಅಥವಾ ನಾಡ್ದು ಒಂದು ಒಂದು ಜ್ಯೂಸ್ ಬಾಟ್ಲಿ ಬರುತ್ತೆ. ಹಾಗೆ ಊಟ ಎಲ್ಲ ಆಯ್ತಲ್ವ, ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಇದ್ದಾರಲ್ವ ಲೈವಲ್ಲಿ, ಎಲ್ರದ್ದು ಲೈವ್ ನಡೀತಾ ಇದೆ, ಮಾತಾಡ್ತಾ ಇದ್ದೀನಿ ಲೈವಲ್ಲಿ ಮೊಬೈಲ್ ಹಿಡ್ಕೊಂಡು. ನಮ್ಮ ಇವರು ಮನೆಯವರು ಫೋಟೋ ತೆಗೆದ್ರು, ಇದು ಏನು ಮಾಡ್ತಾ ಇದ್ದದು ನನಗೆ ಗೊತ್ತೇ ಆಗಿಲ್ಲ ಗೊತ್ತಾ. ಈ ರೀತಿ ಫೋಟೋ ತೆಗೆದು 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 ಇಟ್ಟಿದ್ದಾರೆ, ಇವಳು ಏನು ಮಾಡ್ತಾ ಇದ್ದಾಳೆ ಅಂತ. ಸುಮ್ಮನೆ ಊಟ ಆದ ನಂತರ ಮೊಬೈಲ್ ಇಟ್ಕೊಂಡು ಎಲ್ರಿಗೂ ಸಪೋರ್ಟ್ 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 ಮಾಡ್ತಾ ಇದ್ದೀನಿ. ಅಂದರೆ ತುಂಬ ಮಂದಿದು ಲೈವ್ ನಡೀತಾ ಇದೆಯಾ, ಅವರಿಗೆ ಸಪೋರ್ಟ್ ಕೊಡ್ತಾ ಇದ್ದೀನಿ ಸ್ವಲ್ಪ ಹೊತ್ತು. ಈಗ ಸುಮಾರು ಮೂರು ಗಂಟೆ ಆಗಿದೆ ಅನಿಸುತ್ತೆ. ಮೂರು ಗಂಟೆ ಟೈಮಲ್ಲಿ ಯಾರ್ಯಾರ್ದು ಲೈವ್ ಇದೆ ನೋಡಿ ಅದು. ನಂತರ ಸುಮಾರು ಆರರಿಂದ ಆರೂವರೆ ನಂತರ ನಾನು ಸ್ಟಿಚಿಂಗು, ತುಂಬ ಬಟ್ಟೆ ಇದೆ ಅಲ್ವಾ, ಸ್ಟಿಚಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಒಂದು ಬ್ಲೌಸು ಇದು ನಿನ್ನೆನೇ ಆಗಿರೋ, ನಿನ್ನೆ ಅಲ್ಲ, ಸುಮಾರೊಂದು ಮೂರ್ನಾಲ್ಕು ದಿನದ ಹಿಂದೆ ಆಗಿರೋದು. ಈಗ ಇನ್ನೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ, ರೆಡಿ ಆಗ್ತಾ ಇದೆ. ತುಂಬ ಚಳಿ ಅಲ್ವಾ ನಮ್ಮ ಈ ಕಡೆ, ಈ ಕಡೆ ಅಂತೂ ತುಂಬ ಚಳಿ. ಸ್ವೆಟ್ರೆಲ್ಲ ಹಾಕ್ಕೊಂಡ್ರೂ ಕೂಡ ಚಳಿ, ಮನೆ ಒಳಗಡೆ ಇದ್ದರೂ ಕೂಡ ಚಳಿ, ಹೊರಗಡೆ ಹೋದ್ರಂತೂ ಮುಗೀತು, ಇನ್ನೂ ಚಳಿ ಗೊತ್ತಾ. ತುಂಬ ಚಳಿ ಅಂದರೆ ಚಳಿ. ಅದೇ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಮತ್ತು ಕೂತ್ಕೊಂಡ್ರು, ಖಾಲಿ ಕೂತ್ಕೊಂಡ್ರು ಮೊಬೈಲ್ ಹಿಡ್ಕೊಂಡು ಇರಬೇಕಲ್ವ, ಅದಕ್ಕೆ ಇಲ್ಲಿ ಒಂದು ಸೈಡ್ ಮೊಬೈಲ್ ಇಟ್ಕೊಂಡಿದ್ದೀನಿ. ಲೈವ್ ನಡೀತಾ ಇದೆ, ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಸಪೋರ್ಟ್ ಕೊಡ್ತಾನೆ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಈ ಕಡೆ ಒಂದು ಕೆಲಸನೂ ಆಗುತ್ತಲ್ವ. ಈ ಕಡೆ ಈಗ ರಾತ್ರಿ ಎಂಟೂವರೆ ಎಂಟು ಗಂಟೆ ತನಕ ನಾನು ಸ್ಟಿಚಿಂಗ್ ಮಾಡ್ಬೋದು. ಆರು ಗಂಟೆ ಆಗಿದೆ ಈಗ, ಆರು ಹ್ಞೂ ಆರು ಗಂಟೆ ಹತ್ರ ಹತ್ರ ಇದೆ ಅನಿಸುತ್ತೆ. ತುಂಬ ಚಳಿ ಇದೆ ಗೊತ್ತಾ ಇಲ್ಲಿ. ತುಂಬ ಬಟ್ಟೆ ಇದೆ ಸ್ಟಿಚಿಂಗ್ ಮಾಡಬೇಕು, ನಂದು ಒಂದಿಷ್ಟು ಇದೆ. ಖಾಲಿ ಕೂತ್ಕೊಂಡ್ರೆ ಸುಮ್ಮನೆ ಟೈಮು ವೇಸ್ಟು ಅಲ್ವಾ, ಅದಕ್ಕೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ನಾಳೆ ಒಂದು ವಿಡಿಯೋ, ನಾಳೆ ಅಲ್ಲ ನಾಡ್ದು ಒಂದೆರಡು ದಿನ ಬಿಟ್ಟು ಒಂದು ವಿಡಿಯೋ ಬರುತ್ತೆ ನೋಡಿ, ಓಕೆನಾ. ತುಂಬಾ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಆ ರೀತಿ ವಿಡಿಯೋ ಒಂದು ಮಾಡಬೇಕು ಅಂತ ತುಂಬಾ ಖುಷಿ ಇರುತ್ತೆ ನೋಡಿ. ನೀವು ನನ್ನ ವಿಡಿಯೋ ನೋಡಿ, ಒಂದು ರೀತಿ ಕಾಮಿಡಿ ಅಂತ ಹೇಳ್ಬೋದು, ಒಂದು ರೀತಿ ಸಖತ್ತಾಗಿರುತ್ತೆ. ಅದೇ ರೀತಿ ವಿಡಿಯೋ ನಾಳೆ ಮಾಡ್ತೀನಿ, ನಾಡ್ದು ಅಪ್ಲೋಡ್ ಮಾಡ್ತೀನಿ ಆಯಿತಾ. ಒಂದು ರೀತಿ ಕಾಮಿಡಿ ಇರುತ್ತೆ ನಂದು, ನಾನು ಹೇಳ್ತೀನಿ, ನೀವು ನೋಡಿ ನಂತರ ಗೊತ್ತಾಗತ್ತೆ ಯಾವ ರೀತಿ ವಿಡಿಯೋ ಮಾಡಿದ್ದಾಳೆ ಅಂತ. ನಂದು ಇನ್ನೊಂದು ನಮ್ಮ ಮನೆಯದು ಹೋಮ್ ಟೂರ್ ವಿಡಿಯೋ ಇನ್ನೊಂದು ಎರಡು ಮೂರು ವಿಡಿಯೋ ಹಾಕೋದಿದೆ. ಅಂದರೆ ಮೇಲಿನ ಮನೆಯದೆಲ್ಲ ಇದೆ, ಅದು ಹಾಕ್ತೀನಿ ನಾನು ಒಂದೆರಡು ದಿನ ಬಿಟ್ಟು ಬಿಟ್ಟು ಹಾಕ್ತೀನಿ. ಹೀಗೆ ಮಧ್ಯೆ ಮಧ್ಯೆ ಈ ರೀತಿ ಕಾಮಿಡಿ ವಿಡಿಯೋ ಒಂದೆರಡು ಹಾಕೋಣ ಅಂತ ಇದೆ. ತುಂಬಾ ಚೆನ್ನಾಗಿರುತ್ತೆ, ನೀವು ನೋಡಿ ಕಾದ್ಕೊಂಡು ನೋಡಬೇಕು, ಇನ್ನೊಂದು ಎರಡು ದಿನದಲ್ಲಿ ಬರುತ್ತೆ ಆಯಿತಾ. ಹಾಗೆ ಸ್ಟಿಚಿಂಗ್ ಅಂದರೆ ನನಗೆ ತುಂಬ ಇಷ್ಟ, ಸ್ಟಿಚಿಂಗ್ ಮಾಡೋದು ತುಂಬಾ ಇಷ್ಟ. ಆದರೆ ನನಗೆ ಟೈಮ್ ಇರಲಿಲ್ಲಲ್ವ, ಹಾಗಾಗಿ ಬಿಟ್ಕೊಂಡಿದ್ದೆ. ಈಗ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ.
ತುಂಬಾ ಇಷ್ಟ ನಾನು ತುಂಬ ಡಿಸೈನ್ ಫ್ಯಾಷನ್ ಡಿಸೈನ್ ಬ್ಲೌಸ್ ಎಲ್ಲ ಮಾಡ್ತಿದ್ದೆ, ಎಲ್ಲ ರೀತಿ ಬಟ್ಟೆ ಸ್ಟಿಚ್ ಮಾಡ್ತಿದ್ನ. ಈಗೆಲ್ಲ ಬಿಟ್ಕೊಂಡಿದ್ದೀನಿ, ಈಗೆಲ್ಲ ಹೇಳ್ತಾ ಇದ್ದೀನಿ ಎಲ್ರಿಗೂ, ಕೇಳ್ತಾ ಇರ್ತಿದ್ರಲ್ವ ಸ್ಟಿಚಿಂಗ್ ಮಾಡ್ತೀರಾ ಅಂತ. ಈಗ ಅದೇ ಬಟ್ಟೆ ತಗೊಳ್ತಾ ಇದ್ದೀನಿ, ಎಲ್ರಿಗೂ ಕಾಲ್ ಮಾಡಿದ್ದೆ, ಕೊಡ್ತೀನಿ ಕೊಡ್ತೀನಿ ಅಂತ ಇದ್ದಾರೆ. ಅಂದರೆ ಅವ್ರು ಹೇಳಿದರು ಯಾವಾಗ ತಗೋತೀರಾ ಆವಾಗ ಹೇಳಿ ಅಂದಿದ್ರಾ, ಅದಕ್ಕೆ ನಾನು ಹೇಳಿದ್ದೀನಿ ಅವರಿಗೆ ಬಟ್ಟೆ ಸ್ಟಿಚ್ ಮಾಡೋಣ ಅಂತ. ಅಂದರೆ ನಮ್ಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಟೈಮ್ ಇರುತ್ತೆ. ಮನೆ ಕೆಲಸ ಮುಗಿಸ್ಕೊಂಡು ಅಡುಗೆ ಮಾಡಿಕೊಂಡು ತುಂಬ ಟೈಮ್ ಇರುತ್ತೆ. ಆ ಟೈಮಲ್ಲಿ ನಾನು ಸ್ಟಿಚಿಂಗ್ ಮಾಡ್ಬೋದು, ಟೈಮ್ ಇರುತ್ತಲ್ವ, ಟೈಮ್ ಪಾಸು ಆಗತ್ತೆ. ಹಾಗಾಗಿ ಹಾಗೆ ನಮ್ಮಲ್ಲಿ ಏನಾದರೂ ಒಂದು ನಾವು ಬೆಳೆಸ್ಕೊಂಡಿರ್ತೀವಲ್ವ, ಯಾವುದೇ ಒಂದು ಕೆಲಸ ಆಗಿರ್ಬೋದು, ಏನಾದರೂ ಒಂದು, ಅದನ್ನು ನಾವು ಬಿಟ್ಕೋಬಾರ್ದು. ಅದನ್ನು ನಾವು ರೂಢಿಯಲ್ಲಿ ಇಟ್ಕೋಬೇಕು. ಹೀಗೆ ಟೈಮ್ ಇದ್ದಾಗ ಮಾಡ್ಕೋಬೇಕು, ನಮ್ಗೆ ಟೈಮ್ ಪಾಸಿಗೂ ಆಗುತ್ತಲ್ವ, ನಮ್ಮ ಮೈಂಡು ಫ್ರೆಶ್ ಆಗಿರುತ್ತೆ. ಖಾಲಿ ಕೂತ್ಕೊಂಡಿದ್ದರೆ ಏನೂ ಉಪಯೋಗ ಇಲ್ಲ ಅನ್ನೋದು ನನ್ನ ಮನಸ್ಸು. ಹೀಗೆ ನಾವು ಯಾವುದಾದ್ರೂ ಒಂದು ವರ್ಕಲ್ಲಿದ್ದರೆ ಏನೋ ಒಂದು ರೀತಿ ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ, ಹೀಗೆಲ್ಲ ಇರುತ್ತಲ್ವ. ಯಾವಾಗಲೂ ಖಾಲಿ ಇರಬಾರ್ದು. ಲೇಡೀಸು ಮನೆ ಕೆಲಸ ಮಾಡಿಕೊಂಡು ಏನಾದರೂ ಮಾಡ್ಕೊಂಡಿದ್ದರೆ ಅದೇ ಒಂದು ರೀತಿ ಖುಷಿ ಅಲ್ವಾ. ಎಲ್ಲಾದರೂ ಹೊರಗಡೆ ಹೋಗೋದಿದ್ದರೆ ಹೋಗ್ಬೋದು, ಹೋಗುವಂಥ ಟೈಮಲ್ಲಿ ಹೀಗೆ ಫ್ರೀಯಾಗಿ ಇದ್ದಾಗ ನಾವು ಮಾಡ್ಕೋಬೋದು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅಂತ ಮನೆ ಕೆಲಸದ ಜೊತೆ ಈ ರೀತಿ ನಾವು ವರ್ಕನ್ನು ಸಣ್ಣ ಪುಟ್ಟ ಮಾಡ್ಕೊಂಡಿರ್ಬೋದು. ನಮಗೂ ಕೂಡ ಒಂದು ರೀತಿ ಟೈಮ್ ಪಾಸ್ ಆಗುತ್ತೆ, ಖುಷಿ ಇರುತ್ತಲ್ವ. ಹೀಗೆ ನೋಡಿ, ನಂದು ಚಳಿ ಉಂಟಲ್ವ, ಅದಕ್ಕೆ ಈ ರೀತಿ <laughs> ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಆಯಿತಾ. Thank you for watching this video. Bye.